ದೆಹಲಿಯಲ್ಲಿ ಜನತೆ ಬಿಜೆಪಿಗೆ ಪರವಾಗಿ ಭರ್ಜರಿಯಾಗಿ ಫಲಿತಾಂಶ ಕೊಟ್ಟಿದ್ದಾರೆ. ನಲವತ್ತಾರು ಸ್ಥಾನಗಳಲ್ಲಿ ನಾವು ಭರ್ಜರಿಯಾಗಿ ಮುನ್ನಡೆ ಸಾಧಿಸಿದ್ದೇವೆ, ಗೆದ್ದಿದ್ದೇವೆ. ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ prahlad Joshi ಅವರು ಈ ರೀತಿ ಹೇಳಿಕೆ ಕೊಟ್ಟಿರೋದು. ದೆಹಲಿಯಲ್ಲಿ ನಡೀತಾ ಇರುವಂತಹ ಈ ಫಲಿತಾಂಶದ ಬಗ್ಗೆ ಒಂದಷ್ಟು ಬೆಳವಣಿಗೆಗಳು ಏನಾಗ್ತಿವೆ, ನಾವೀಗಾಗಲೇ ನಲವತ್ತಾರು ಸ್ಥಾನಗಳಲ್ಲಿ ಮುನ್ನಡೆ ಸಾಧಿಸಿದ್ದೇವೆ, ಗೆಲ್ತೀವಿ ಕೂಡ, ಗೆದ್ದಿದ್ದಾಗಿದೆ ಅಂತ ಭರವಸೆಯಿಂದ ಮಾತನಾಡಿದ್ದಾರೆ. ದೆಹಲಿ ಜನರು ನಮಗೆ ಸ್ಪಷ್ಟ ಬಹುಮತವನ್ನ ನೀಡಿದ್ದಾರೆ. ನಕಾರಾತ್ಮಕವಾದ ರಾಜಕಾರಣಕ್ಕೆ ಜನ ಸರಿಯಾದ ಪೆಟ್ಟು ಕೊಟ್ಟಿದ್ದಾರೆ, ಅಂದ್ರೆ ಆಪ್ಗೆ ಸರಿಯಾಗಿ ಪೆಟ್ಟು ಕೊಟ್ಟಿದ್ದಾರೆ ಅಂತ ಅರಾಜಕತೆ ಸೃಷ್ಟಿಸುವ ಕೆಲಸ ಮಾಡಿದವರಿಗೆ ಪಾಠ ಕಲಿಸಿದ್ದಾರೆ. congress ಇಷ್ಟೊಂದು ಹಿನ್ನಡೆ ಅನುಭವಿಸಿ ಅಸ್ತಿತ್ವ ಕಳೆದುಕೊಳ್ಬಾರ್ದಾಗಿತ್ತು. congress ಪಕ್ಷ ಅತ್ಯಂತ ದಯನೀಯ ಸ್ಥಿತಿಗೆ ಬಂದಿದೆ ಅಂತ prahlad Joshi ಮಾತನಾಡಿದ್ದಾರೆ.
ದೆಹಲಿಯಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿಗಳ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಜನ ಭರ್ಜರಿಯಾದಂಥ ಒಂದು ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ನಲವತ್ತಾರಕ್ಕಿಂತ ಹೆಚ್ಚು ಸ್ಥಾನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಮುಂದಿದೆ ಅಥವಾ ಗೆದ್ದಿದೆ. ಟುಗೆದರ್ ಲೀಡ್ ಪ್ಲಸ್ ವಿನ್ ಎರಡೂ ಸೇರಿಸಿಕೊಂಡು ಸುಮಾರು ನಲವತ್ತಾರು ಸೀಟ್ಗಳಲ್ಲಿ, ನಲವತ್ತಾರು ಸ್ಥಾನಗಳಲ್ಲಿ ನಾವು ಮುಂದಕ್ಕಿದ್ದೇವೆ. ಒಟ್ಟಾರೆ ಸ್ಥಿತಿಗತಿಗಳನ್ನು ನೋಡಿದಾಗ ನಮಗೆ ನಿಚ್ಚಳ ಬಹುಮತವನ್ನು ದೆಲ್ಲಿಯ ಜನ ಕೊಡ್ತಾರೆ ಅನ್ನುವಂಥದ್ದೇ ಒಂದು ನಂಬಿಕೆ ನನಗಿದೆ. ಇವತ್ತು ಭ್ರಷ್ಟಾಚಾರವನ್ನೇ, ಪ್ರತಿಯೊಂದಕ್ಕೂ ಭ್ರಷ್ಟತನವನ್ನೇ ಆಧಾರ ಮಾಡಿಕೊಂಡು ಬೇರೆ ಬೇರೆ ಪಾರ್ಟಿಗಳಲ್ಲಿ ಭ್ರಷ್ಟಾಚಾರದ ಕಾರಣದಿಂದ ಟಿಕೆಟ್ ಕೊಡಲಾರದಂಥವ್ರಿಗೆ ಅವರನ್ನೆಲ್ಲ ಹಿಡ್ಕೊಂಬಂದು ಒಂದು ಗುಂಪು ಕಟ್ಟಿ ಒಂದು ಅರಾಜಕತೆ ಸೃಷ್ಟಿಸುವಂಥ ಪ್ರಯತ್ನವನ್ನು ಮಾಡಿದವರಿಗೆ ದೆಲ್ಲಿಯ ಜನ ಸರಿಯಾದ ಒಂದು ಕಪಾಳ ಮೋಕ್ಷವನ್ನು ಮಾಡಿದ್ದಾರೆ. congress ಪಾರ್ಟಿ ಸನ್ಮಾನ್ಯ ಶ್ರೀ rahul gandhi ನೇತೃತ್ವದಲ್ಲಿ ದೇಶಾದ್ಯಂತ ನಶಿಸಿ ಹೋಗ್ತಾ ಇದೆ. ನಾನು ಅತ್ಯಂತ ಪ್ರಾಂಜಲ ಮನಸ್ಸಿನಿಂದ ಹೇಳ್ತಾ ಇದ್ದೇನೆ, congress ಪಾರ್ಟಿ ತೀವ್ರವಾದಂಥ ಒಂದು ಹಿನ್ನಡೆ ಅನುಭವಿಸಿ ಅಸ್ತಿತ್ವವನ್ನು ದೇಶದಾಗ ಕಳ್ಕೋಬಾರ್ದು. ಯಾಕಂದರೆ ಭಾರತೀಯ ಜನತಾ ಪಾರ್ಟಿ ದೆಲ್ಲಿಯಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿಗಳ ನೇತೃತ್ವದಲ್ಲಿ.